ಶತಮಾನಗಳ ಶ್ರೇಷ್ಠ ಗಣಿತಜ್ಞ ಶ್ರೀನಿವಾಸ ರಾಮಾನುಜನ್. ಕಂಪ್ಯೂಟರ್ ಸೈನ್ಸ್, ಅರ್ಥಶಾಸ್ತ್ರ ಮೊದಲಾದ ಕ್ಷೇತ್ರಗಳ ಬೆಳವಣಿಗೆಗೆ ಅಡಿಪಾಯ ಹಾಕಿದವರು. ಗಣಿತದಲ್ಲಿ ಆಧ್ಯಾತ್ಮವನ್ನು ಕಂಡ ಮಹಾಋಷಿ. ಸಾವಿರದ ಎಂಟುನೂರ ಎಂಬತ್ತೇಳರ ಡಿಸೆಂಬರ್ ಇಪ್ಪತ್ತೆರಡರಂದು ತಮಿಳುನಾಡಿನ ಈರೋಡಿನಲ್ಲಿ ಜನಿಸಿದ ಶ್ರೀನಿವಾಸ ರಾಮಾನುಜನ್ ಗಣಿತ ವಿಜ್ಞಾನ ಕ್ಷೇತ್ರದಲ್ಲಿ ನಡೆಸಿದ ಸಂಶೋಧನೆ ಅಗಣಿತ. London Mathematical Society, Fellow of Royal ಸೊಸೈಟಿಯ ಸದಸ್ಯರಾಗಿದ್ದ ರಾಮಾನುಜರ ಹುಟ್ಟಿದ ದಿನವನ್ನು ಇಡೀ ದೇಶ ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸಿ ಗೌರವಿಸಿದೆ. ಎಲ್ಲಿಯವರೆಗೆ ಗಣಿತವಿದೆಯೋ ಅಲ್ಲಿಯವರೆಗೆ ರಾಮಾನುಜರ ಹೆಸರು ಶಾಶ್ವತ.